Hi friends, welcome to my YouTube channel. ಬನ್ನಿ, ಇವತ್ತಿನ ವಿಡಿಯೋನ ನೋಡೋಣ. 16ನೇ ವಯಸ್ಸಿನಲ್ಲೇ ಆತ ಖಡ್ಗ ಹಿಡಿದು ಯುದ್ಧ ಮಾಡಿದ ವೀರ. ಯುದ್ಧದಲ್ಲಿ ಯುದ್ಧ ತಂತ್ರಗಳ ತಯಾರಿಯಲ್ಲಿ ಚಾಣಾಕ್ಷ. ತಮ್ಮ ರಾಜ್ಯದಲ್ಲಿ ಪ್ರಜೆಗಳಿಗೆ ಕಷ್ಟ ಬಾರದಂತೆ ಮಹಿಳೆಯರ ಕ್ಷೇಮ ರಕ್ಷಣೆಯನ್ನು ಕೋರುವ ಮಹಾನುಭಾವ. ಸತಿ ಸಹಗಮನ ಪದ್ಧತಿ ರದ್ದುಗೊಳಿಸಿ ಹೆಣ್ಣು ಮಕ್ಕಳ ಕೈಯಲ್ಲಿ ಅಣ್ಣ ಎಂದು ಕರೆಸಿಕೊಂಡ ಪುಣ್ಯಾತ್ಮ. ಮರಾಠ ಸಾಮ್ರಾಜ್ಯವನ್ನೇ ಸ್ಥಾಪಿಸಿ ಮೊಘಲ್ ಸಾಮ್ರಾಜ್ಯದ ವಿರುದ್ಧ ರಣಕಹಳೆ ಮೊಳಗಿಸಿದಾತ. ಆ ವೀರನ ಹೆಸರೇ ಧೈರ್ಯ ಪರಾಕ್ರಮಕ್ಕೆ ನಿದರ್ಶನವಿದ್ದಂತೆ. ಆತನೇ ಶಿವಾಜಿ ರಾಜ ಭೋಸ್ಲೆ. ಆತನೇ ಛತ್ರಪತಿ ಶಿವಾಜಿ. ಸ್ನೇಹಿತರೆ, ಈ ವೀರನ ಯಶೋಗಾಥೆಯನ್ನು ನೀವೆಲ್ಲರೂ ಕೇಳಿದ್ದೀರಿ. ಆತನ ಕೆಚ್ಚೆದೆಯ ಕಥೆಯನ್ನು ಎಷ್ಟು ಹೇಳಿದರೂ, ಅದೆಷ್ಟು ಬಾರಿ ಕೇಳಿದರೂ ಕಡಿಮೆಯೇ. ಇಂದಿಗೂ ಅದೆಷ್ಟೋ ಯುವಕರಿಗೆ ಆತನೇ ಸ್ಫೂರ್ತಿ. ಇವತ್ತಿನ ಈ ವಿಡಿಯೋದಲ್ಲಿ ಶಿವಾಜಿಯವರ ಕುರಿತಾದ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಛತ್ರಪತಿ ಶಿವಾಜಿ ಕ್ರಿಸ್ತಶಕ 1930 ಫೆಬ್ರವರಿ 19ರ ವೈಶಾಖ ಮಾಸ ಶುಕ್ಲ ಪಕ್ಷ ತದಿಯ ದಿನದಂದು ಪುಣೆ ಜಿಲ್ಲೆಯ ಜುನ್ನರ್ ಪಟ್ಟಣದಲ್ಲಿ ಶಿವನೇರಿ ಕೋಟೆಯಲ್ಲಿ ಜನಿಸುತ್ತಾರೆ. ತಾಯಿ ಹೆಸರು ಜೀಜಾಬಾಯಿ, ತಂದೆ ಹೆಸರು ಶಹಾಜಿ. ತನ್ನ ತಾಯಿ ಜೀಜಾಬಾಯಿಗೆ ಸಂಭಾಜಿಯ ನಂತರ ಹುಟ್ಟಿದ ಮಕ್ಕಳು ಸಾವನ್ನಪ್ಪಿರುತ್ತಿರುವಾಗ ಶಿವಾಯಿ ಎಂಬ ಪಾರ್ವತಿ ದೇವಿಯ ಹೆಸರನ್ನು ಶಿವಾಜಿಗೆ ಇಡುತ್ತಾರೆ. ಸಂಭಾಜಿ ಮತ್ತು ಶಿವಾಜಿ ಅಣ್ಣ ತಮ್ಮಂದಿರು. ಶಿವಾಜಿಯ ವ್ಯಕ್ತಿತ್ವ ಪ್ರಮುಖವಾಗಿ ನಾಲ್ಕು ಗುರುಗಳ ಸಾಂಗತ್ಯದಲ್ಲಿ ಬೆಳೆಯುತ್ತದೆ. ಇವರೆಲ್ಲರ ಮಾರ್ಗದರ್ಶನದಿಂದಾಗಿ ಅತ್ಯಂತ ಪರಾಕ್ರಮಕಾರಿ, ಧೈರ್ಯವಂತ, ಮೇಧಾವಿಯಾಗುತ್ತಾರೆ ಶಿವಾಜಿ. ಶಿವಾಜಿಯ ಮೊದಲ ಗುರು ತಾಯಿ ಜೀಜಾಬಾಯಿ. ಬಾಲ್ಯದಲ್ಲಿ ಆತನ ತಾಯಿ ಹೇಳಿದ ಕಥೆಗಳು ಶಿವಾಜಿಯನ್ನ ಪರಾಕ್ರಮಕಾರಿಯಾಗಿ ಮಾಡುತ್ತವೆ. ಎರಡನೇ ಗುರು ದಾದಾಜಿ ಕೊಂಡದೇವ್. ಇವರಿಂದ ರಾಜಕೀಯ ಯಂತ್ರತಂತ್ರಗಳನ್ನು ಕಲಿಯುತ್ತಾರೆ. ಶಿವಾಜಿಯ ಮೂರನೆಯ ಗುರು ತುಕಾರಾಮ್. ಇವರ ಹತ್ತಿರ ಶಿವಾಜಿ ಸಾಮಾಜಿಕ ಸಾಮರಸ್ಯವನ್ನು ತಿಳಿದುಕೊಳ್ಳುತ್ತಾರೆ. ಇನ್ನು ನಾಲ್ಕನೆಯ ಗುರುಗಳು ಸಮರ್ಥ ರಾಮದಾಸು. ಇವರ ಹತ್ತಿರ ಆಧ್ಯಾತ್ಮಿಕ ದೈವಂತ ಪರಿರಕ್ಷಣೆ, ಜೀವನದ ಪರಮಾರ್ಥ ಎಂಬ ವಿಷಯವನ್ನು ತಿಳಿದುಕೊಳ್ಳುತ್ತಾರೆ. ಈ ರೀತಿಯಾಗಿ ಶಿವಾಜಿಯ ವ್ಯಕ್ತಿತ್ವ ಎಲ್ಲ ರೀತಿಯಲ್ಲಿ ಶ್ರೇಷ್ಠವಾದ ರೀತಿ ತೀಡಿತಿದ್ದಲಾಗಿತ್ತು. ವೀಕ್ಷಕರೇ, ಒಂದು ಬಾರಿ ಶಿವಾಜಿಯ ತಂದೆಯಾದ ಶಹಾಜಿಯು ಶಿವಾಜಿ 12ನೇ ವರ್ಷದ ಬಾಲಕನಾಗಿದ್ದಾಗ ಆತನನ್ನು ಅವರು ಕೆಲಸ ಮಾಡುತ್ತಿದ್ದ ಬಿಜಾಪುರ ಸುಲ್ತಾನರ ದರ್ಬಾರಿಗೆ ಕರೆದುಕೊಂಡು ಹೋಗ್ತಾರೆ. ಸುಲ್ತಾನರಿಗೆ ಸಲಾಂ ಮಾಡಿದ ತಂದೆ ಮಗನನ್ನು ಕೂಡ ಸಲಾಂ ಮಾಡು ಎಂದು ಹೇಳುತ್ತಾರೆ. ಆದರೆ ಮಗ ಶಿವಾಜಿಯು ತಾನು ಅನ್ಯ ರಾಜರಿಗೆ ತಲೆ ಬಗ್ಗಿಸಿ ಸಲಾಂ ಮಾಡುವುದಿಲ್ಲ ಎಂದು ಹೇಳುತ್ತಾರೆ.
ಶಿವಾಜಿಯ ಈ ಧೈರ್ಯವನ್ನು ತಂದೆ ಶಹಾಜಿಯು ಮನಸ್ಸಿನಲ್ಲೇ ಮೆಚ್ಚಿಕೊಂಡು ಪ್ರಶಂಸಿಸುತ್ತಾರೆ. ಶಿವಾಜಿಯನ್ನ ಬಾಲ್ಯದಿಂದಲೇ ಅಷ್ಟೊಂದು ದೇಶಭಕ್ತಿ ಮತ್ತು ತನ್ನ ಧರ್ಮದ ಅಭಿಮಾನಿಯಾಗುವಂತೆ ಬೆಳೆಸಿದ್ದು ಆತನ ತಾಯಿ ಜೀಜಾಬಾಯಿ. ಅದು ಇಸವಿ 1645. ಆಗ ಶಿವಾಜಿಗೆ 16 ವರ್ಷ ವಯಸ್ಸು. ಆ ವಯಸ್ಸಿನಲ್ಲಿ ಖಡ್ಗವನ್ನು ಹಿಡಿದು 1000 ಮಂದಿ ಮೊಘಲ್ ಸೈನಿಕರೊಂದಿಗೆ ಹೋರಾಡಿ ಬಿಜಾಪುರ ಸುಲ್ತಾನರ ಅಧೀನದಲ್ಲಿದ್ದ ತೋರಣ ಕೋಟೆಯ ಮೇಲೆ ದಾಳಿ ಮಾಡಿ ವಶ ಮಾಡಿಕೊಳ್ಳುತ್ತಾರೆ. 1647ನೇ ವರ್ಷದಲ್ಲಿ ಕುಂದರ್ ಲಾಡ್ಖಾನ್ ಕೋಟೆ ಪುಣೆ ದಕ್ಷಿಣ ಪ್ರಾಂತ್ಯದ ಮೇಲೆ ತನ್ನ ಅಧಿಕಾರವನ್ನು ಸಾಧಿಸುತ್ತಾರೆ. ಶಿವಾಜಿ 1654ರಲ್ಲಿ ಪಶ್ಚಿಮ ಕೊಂಕಣ್ ತೀರದಲ್ಲಿ ಗೆದ್ದುಕೊಳ್ಳುತ್ತಾರೆ. ಯುದ್ಧದಲ್ಲಿ ಸೋಲಾಗುವುದು ಎಂಬ ಆಲೋಚನೆ ಬಂದರೆ ಮೊದಲು ಯುದ್ಧದಿಂದ ತಪ್ಪಿಸಿಕೊಳ್ಳಬೇಕು, ಸರಿಯಾದ ಸಮಯ ಬಂದಾಗ ದಾಳಿ ಮಾಡಬೇಕು. ಇದನ್ನು ಮೊದಲು ಪ್ರಪಂಚಕ್ಕೆ ಪರಿಚಯ ಮಾಡಿದ್ದು ಇದೇ ಶಿವಾಜಿ. ಇದನ್ನೇ ಗೆರಿಲ್ಲಾ ಯುದ್ಧ ಎನ್ನುತ್ತಾರೆ. 1658ರಲ್ಲಿ ಬಿಜಾಪುರ ಮಹಾರಾಜನ ಕೋಪ ತಾಪ ಮಿತಿ ಮೀರಿ ಹೋಗುತ್ತದೆ. ಇದಕ್ಕೆ ಕಾರಣ ಶಿವಾಜಿ. ಅಂದು ಶಿವಾಜಿ ಎಂಬ ಆ ಯುವರಾಜನ ವಿರುದ್ಧ ಪುರ ಸುಲ್ತಾನ ಯುದ್ಧವನ್ನು ಪ್ರಕಟಿಸುತ್ತಾನೆ. ಆದರೆ ಸಾವಿರಾರು ಸೈನಿಕರೊಂದಿಗೆ ಬಂದಿದ್ದ ಆ ಸುಲ್ತಾನನ ಮೇಲೆ ಯುದ್ಧ ಮಾಡಲಾಗದು ಎಂದು ಮೊದಲನೇ ಗ್ರಹಿಸಿದ ಶಿವಾಜಿ ಯುದ್ಧವನ್ನು ಮುಂದೂಡುತ್ತಾನೆ. ಅದಾದ ನಂತರ ಆ ರಾಜ ಸಂಧಾನಕ್ಕೆ ಕರೆಯುತ್ತಾರೆ. ಶಿವಾಜಿ ಸಂಧಾನಕ್ಕಾಗಿ ಒಂಟಿಯಾಗಿ ಹೋಗುತ್ತಾನೆ. ಪ್ರಮಾದ ತಪ್ಪುವುದಿಲ್ಲ ಎಂದು ಮೊದಲೇ ಗ್ರಹಿಸಿದ್ದ ಶಿವಾಜಿ ನವೆಂಬರ್ 10ರಂದು ಅಫ್ಜಲ್ ಖಾನ್ ನನ್ನ ಕೊಲ್ಲುತ್ತಾರೆ. ವೀಕ್ಷಕರೇ, ಶಿವಾಜಿ ಎಲ್ಲ ಮತದಾರರನ್ನು ಗೌರವದಿಂದ ನೋಡುತ್ತಿದ್ದರು. ತನ್ನ ರಾಜ್ಯದಲ್ಲಿ ಮುಸ್ಲಿಂ ಸಹೋದರನನ್ನು ಕೂಡ ದೊಡ್ಡ ದೊಡ್ಡ ಹುದ್ದೆಗಳ ಆಸನದಲ್ಲಿ ಕೂರಿಸಿದಾತ. ಗುಡಿ ಗೋಪುರಗಳ ಜೊತೆಯೇ ಅನೇಕ ಮಸೀದಿಗಳನ್ನು ಕೂಡ ಕಟ್ಟಿಸುತ್ತಾರೆ. ಶಿವಾಜಿ ಸೈನ್ಯದಲ್ಲಿ ಮೂರರ ಒಂದು ಭಾಗ ಮುಸ್ಲಿಮರು ಕೂಡ ಇದ್ದರು. ಅದಲ್ಲದೆ ಪ್ರಮುಖ ವಿಭಾಗಗಳಾದ ಆಯುಧ ವಿಭಾಗಕ್ಕೆ ಹೈದರಾಲಿ, ನಾವಿಕ ದಳ ವಿಭಾಗಕ್ಕೆ ಇಬ್ರಾಹಿಂ ಖಾನ್, ಮದ್ದುಗುಂಡು ವಿಭಾಗಕ್ಕೆ ಸಿದ್ದಿ ಇಬ್ರಾಹಿಂಗೆ ಅಧ್ಯಕ್ಷ ಪದವಿ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಶಿವಾಜಿ ದೌಲತ್ ಖಾನ್ ಮತ್ತು ಸಿದ್ದಿ ಖಾನ್ ಪೂರ್ತಿ ಸೈನ್ಯಕ್ಕೆ ಸೈನ್ಯಾಧ್ಯಕ್ಷರಾಗಿದ್ದರು. ವಿಶೇಷ ಏನಂದರೆ ಶಿವಾಜಿ ಅಂಗರಕ್ಷಣೆಯಲ್ಲಿ ತುಂಬ ಪ್ರಮುಖವಾದ ವ್ಯಕ್ತಿ ಆದಾನಿ ಮೊಹತಾರ್. ಇವನು ಶಿವಾಜಿಯನ್ನ ಆಗ್ರಾ ಕೋಟೆಯಿಂದ ತಪ್ಪಿಸಿಕೊಳ್ಳಲು ಪ್ರಮುಖ ಪಾತ್ರ ವಹಿಸುತ್ತಾನೆ. ಶಿವಾಜಿ ಮಹಿಳೆಯರ ಕ್ಷೇಮವನ್ನು ಕೋರಿಕೊಳ್ಳುತ್ತಿದ್ದವನು. ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂತ ಇದನ್ನು ಹೇಳಬಹುದು. ಶಿವಾಜಿಯ ಸೈನಿಕರು ಒಮ್ಮೆ ತುಂಬ ಸುಂದರವಾದ ಮುಸ್ಲಿಂ ಯುವತಿಯನ್ನ ಬಂಧಿಸಿ ಬಲವಂತದಿಂದ ಕರೆದುಕೊಂಡು ಬಂದು ಶಿವಾಜಿಯ ಮುಂದೆ ಹಾಜರುಪಡಿಸುತ್ತಾರೆ. ಶಿವಾಜಿ ಅವರು ಮಾಡಿದ ಕೆಲಸವನ್ನು ಅಭಿನಂದಿಸಿ ತಮಗೆ ಬಹುಮಾನ ನೀಡುತ್ತಾರೆ.
ಅಂತ ಆ ಸೈನಿಕರು ಅಂದುಕೊಂಡಿದ್ದರು. ಆದರೆ ಶಿವಾಜಿ ಸೈನಿಕರಿಗೆ ಎಚ್ಚರಿಕೆ ನೀಡಿ ಆ ಯುವತಿಯ ಮುಂದೆ, ತಾಯಿ, ನಮ್ಮ ಸೈನಿಕರು ಮಾಡಿದ ತಪ್ಪನ್ನು ಕ್ಷಮಿಸು ಎಂದು ಕೇಳಿಕೊಂಡು ರಾಜ ಲಾಂಛನವನ್ನು ನೀಡಿ ಸಕಲ ಗೌರವ ಮರ್ಯಾದೆಗಳೊಂದಿಗೆ ಆ ಯುವತಿಯನ್ನು ಮನೆಗೆ ಸಂರಕ್ಷಿತವಾಗಿ ಕಳಿಸಿಕೊಡುತ್ತಾರೆ. ಪ್ರಸ್ತುತ ದಿನದಂದು ಸಮಾಜದಲ್ಲಿ ಮಹಿಳೆಯರಿಗೆ ಸಮಾನತೆ ಅಧಿಕಾರ ನೀಡುವುದನ್ನು ನೋಡುತ್ತಿರುತ್ತೇವೆ. ಆದರೆ ಇವೆಲ್ಲವೂ ಅಂದಿನ ಕಾಲದಲ್ಲಿ ಶಿವಾಜಿ ಸಾಧಿಸಿ ತೋರಿಸಿಕೊಟ್ಟಿದ್ದರು. 1657ರಲ್ಲಿ ಭಾಗ್ಯನಗರಕ್ಕೆ ಬಂದಿದ್ದ ಶಿವಾಜಿ ಅಲ್ಲಿದ್ದ ಶ್ರೀಶೈಲಕ್ಕೆ ಹೋಗಿ ಅಷ್ಟದಶಪೀಠಗಳಲ್ಲಿ ಒಂದಾದ ಭ್ರಮರಾಂಬ ದೇವಿಯನ್ನು ದರ್ಶನ ಪಡೆದು ಅಲ್ಲೇ 9 ದಿನಗಳ ಉಪವಾಸ ದೀಕ್ಷಾ ವ್ರತವನ್ನು ಕೈಗೊಳ್ಳುತ್ತಾರೆ. ಅದೇ ಭ್ರಮರಾಂಬ ದೇವಾಲಯದಲ್ಲಿ ಶಿವಾಜಿಗೆ ಅತ್ಯಂತ ಶ್ರೇಷ್ಠವಾದ ಖಡ್ಗವೊಂದು ದೇವರ ಅಣತಿಯಂತೆ ಸಿಗುತ್ತೆ. ಇದನ್ನು ಇತಿಹಾಸಕಾರರ ಈ ರೀತಿ ವರ್ಣಿಸಿದ್ದಾರೆ. ಅಂದು ಶಿವಾಜಿಗೆ ಅಮ್ಮ ಪ್ರತ್ಯಕ್ಷವಾಗಿ, ನಿನ್ನ ತಲೆ ನನಗೇಕೆ, ನಿನ್ನ ಅಗತ್ಯತೆ ಈ ದೇಶಕ್ಕೆ ತುಂಬಾನೇ ಇದೆ, ನಿನ್ನ ಮೇಧಸ್ಸು ಶಾಸ್ತ್ರ ಪಾಂಡಿತ್ಯವನ್ನು ಧರ್ಮ ರಕ್ಷಣೆಗಾಗಿ ಉಪಯೋಗಿಸು ಎಂದು ಹೇಳಿ ಅಮ್ಮ ಶಿವಾಜಿಗೆ ಒಂದು ಖಡ್ಗವನ್ನು ಕಾಣಿಕೆಯಾಗಿ ನೀಡಿದ್ಲು ಎಂದು ಇತಿಹಾಸಕಾರರು ಉಲ್ಲೇಖಿಸಿದ್ದಾರೆ. ಮುಂದೆ ಶಿವಾಜಿಯು ತನ್ನ ಶೇಷ ಜೀವನವನ್ನು ಧರ್ಮ ರಕ್ಷಣೆಗಾಗಿ ಉಪಯೋಗಿಸುತ್ತಾರೆ. ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡುತ್ತಾರೆ. ಜಮೀನ್ದಾರಿ ಮತದಾರಿ ಪದ್ಧತಿಯನ್ನು ರದ್ದುಪಡಿಸುತ್ತಾರೆ. ತನ್ನ ರಾಜ್ಯದಲ್ಲಿ ವ್ಯವಸಾಯವನ್ನು ಹೆಚ್ಚು ಅಭಿವೃದ್ಧಿಯಾಗುವಂತೆ ಮಾಡಿ ಯಂತ್ರ ಉಪಯೋಗಗಳನ್ನು ಕೂಡ ಉಪಯೋಗಿಸಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, 1657ರವರೆಗೂ ಶಿವಾಜಿಗೆ ಮೊಘಲರೊಂದಿಗೆ ಉತ್ತಮ ಸಂಬಂಧವೇ ಇತ್ತು. ಔರಂಗಜೇಬ್ ಮಾಡುತ್ತಿದ್ದ ಯುದ್ಧಗಳಲ್ಲಿ ಶಿವಾಜಿ ತುಂಬ ಸಹಾಯ ಮಾಡ್ತಾ ಇದ್ದರು. ಸಹಾಯದ ಪ್ರತಿಫಲವಾಗಿ ಬಿಜಾಪುರ ಕೋಟೆಯನ್ನು ಕೇಳಿದರು ಶಿವಾಜಿ. ಆದರೆ ಔರಂಗಜೇಬ್ ಅದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ಅದೇ ಮನಸ್ಥಿತಿ ಪ್ರಸ್ತಾಪದಿಂದಾಗಿ 1657ರ ಮಾರ್ಚ್ನಲ್ಲಿ ಮೊಘಲರ ಸಾಮ್ರಾಜ್ಯದ ಮೇಲೆಯೇ ಶಿವಾಜಿಯ ಅನುಚರರು ದಾಳಿ ಮಾಡ್ತಾರೆ. ಇದರಿಂದಾಗಿ ಶಿವಾಜಿ ಮತ್ತು ಮೊಘಲರ ನಡುವೆ ಶತ್ರುತ್ವ ಬೆಳೆಯುತ್ತದೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಯುದ್ಧ ಮಾಡಬೇಕು ಎಂಬುದು ಪದ್ಧತಿಯಂತೆ ನಡೆದುಕೊಂಡು ಬಂದಿತ್ತು. ಆದರೆ ಈ ನಿಯಮವನ್ನು ಶಿವಾಜಿ ಮುರಿದು ಬಿಡುತ್ತಾರೆ. 1659ರಲ್ಲಿ ಔರಂಗಜೇಬನು ಮೊಘಲ್ ಸಿಂಹಾಸನವನ್ನು ಏರುತ್ತಾನೆ. ನಂತರ ಆತ ಮೊಘಲರು ಬಿಜಾಪುರದ ಆದಿಲ್ ಶಾಹಿಯೊಂದಿಗೆ ಸಹಿ ಮಾಡಿದ ಒಪ್ಪಂದವನ್ನು ಜಾರಿಗೊಳಿಸಲು ದೊಡ್ಡ ಸೈನ್ಯದೊಂದಿಗೆ ಶೈಸ್ತಾ ಖಾನ್ ನನ್ನ ಡೆಕ್ಕನ್ ವೈಸ್ರಾಯ್ ಆಗಿ ನೇಮಕ ಮಾಡ್ತಾನೆ. ಈತ ಬಂದವನೇ ಮರಾಠರ ಜೊತೆ ಯುದ್ಧವನ್ನೇ ಶುರು ಮಾಡ್ತಾನೆ. ಪುಣೆಯನ್ನು ವಶಪಡಿಸಿಕೊಂಡ ನಂತರ ಶಿವಾಜಿಯ ಸಾಮ್ರಾಜ್ಯದ ಕೇಂದ್ರ ಹಾಗೂ ಕೆಲವು ಕೋಟೆಗಳನ್ನು ವಶಪಡಿಸಿಕೊಂಡು ಆತ ಆಕ್ರಮಿಸಿದ್ದು ಮಾತ್ರವಲ್ಲ, ಪುಣೆಗೆ ಮರಾಠರ ಪ್ರವೇಶವನ್ನೇ ನಿಷೇಧ ಮಾಡಿಬಿಡ್ತಾನೆ.
ಇದು ಆತ ಎಸಗಿದ ಅತಿ ದೊಡ್ಡ ತಪ್ಪು. ಶೈಸ್ತಾ ಖಾನ್ ನನ್ನನ್ನು ಪುಣೆಯಿಂದ ಓಡಿಸಲು ಶಿವಾಜಿ ಒಂದು ದಿಟ್ಟ ಯೋಜನೆಯನ್ನೇ ಹಾಕಿಕೊಳ್ಳುತ್ತಾರೆ. ಏಪ್ರಿಲ್ 5, 1663ರ ಸಂಜೆ ಅದು ಮದುವೆಯ ಕಾರ್ಯಕ್ರಮ. ಮದುಮಗನ ಮೆರವಣಿಗೆಯ ಸದಸ್ಯರಂತೆ ವೇಷ ಧರಿಸಿ ಸುಮಾರು 400 ಪುರುಷರೊಂದಿಗೆ ಶಿವಾಜಿ ಪುಣೆಯನ್ನು ಪ್ರವೇಶ ಮಾಡುತ್ತಾರೆ. ಶೈಸ್ತಾ ಖಾನ್ ನನ್ನ ಕೊಲ್ಲುವ ಪ್ರಯತ್ನದಲ್ಲಿ ಅರಮನೆಯ ಮೇಲೆ ದಾಳಿಯಾಗುತ್ತೆ. ಈ ದಾಳಿಯಲ್ಲಿ ಖಾನ್ ಸಾಯದಿದ್ದರೂ ಆತ ಕಿಟಕಿಯೊಂದರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದಾಗ ಅವನ ಬೆರಳುಗಳನ್ನು ಶಿವಾಜಿ ಕತ್ತರಿಸಿ ಹಾಕ್ತಾನೆ. ಶಿವಾಜಿಯನ್ನ ಚರ್ಚೆ ಮತ್ತು ಸಂಧಾನಕ್ಕಾಗಿ 1666 ಮೇ 29ರಂದು ಕರೆದು ಆಗ್ರಾದಲ್ಲಿ ಬಂಧಿಸುತ್ತಾರೆ. ಅಲ್ಲಿಂದ ಶಿವಾಜಿಯನ್ನ ಅಫ್ಘಾನಿಸ್ತಾನಕ್ಕೆ ಕಳುಹಿಸಲು ಪ್ರಯತ್ನಿಸುತ್ತಾರೆ. ಆದರೆ ಅದನ್ನು ತಿಳಿದುಕೊಂಡ ಶಿವಾಜಿ ಅಲ್ಲಿಂದ ತಪ್ಪಿಸಿಕೊಂಡು ಹೋಗ್ತಾರೆ. 1684ರಲ್ಲಿ ಜೂನ್ 6ರಂದು ಆನಂದನಾಮ ಸಂವತ್ಸರ ಜ್ಯೇಷ್ಠ ಶುದ್ಧ ಗುರುವಾರದಂದು ಕ್ಷತ್ರಿಯ ಕುಲದ ವಂಶದ ಸಿಂಹಾಧೀಶ್ವರ ಶಿವಾಜಿ ಮಹಾರಾಜರಾಗಿ ಶಿವಾಜಿಗೆ ಪಟ್ಟಾಭಿಷೇಕ ನಡೆಯುತ್ತದೆ. ಶಿವಾಜಿಯನ್ನ ನಾಶ ಮಾಡಬೇಕು ಅಂದುಕೊಂಡಿದ್ದವರಿಗೆಲ್ಲ ಶಿವಾಜಿಯ ಎರಡನೇ ಹೆಂಡತಿ ಸೊರಹಾಬಾಯಿ ಆಯುಧವಾಗಿ ಬದಲಾಗುತ್ತಾಳೆ. ಶಿವಾಜಿಗೆ ಇಬ್ಬರು ಮಕ್ಕಳು. ಮೊದಲ ಹೆಂಡತಿಯ ಮಗ ಸಂಭಾಜಿ, ಇನ್ನು ಎರಡನೇ ಹೆಂಡತಿಯ ಮಗ ರಾಮರಾಜ್. ಶಿವಾಜಿ ಸಂಭಾಜಿಯನ್ನ ಹೆಚ್ಚಾಗಿ ಪ್ರೋತ್ಸಾಹಿಸುತ್ತಿದ್ದ. ಶಿವಾಜಿ ಸಾಮ್ರಾಜ್ಯದಲ್ಲಿ ಸಂಭಾಜಿಯ ಮಾತುಗಳನ್ನು ಹೆಚ್ಚಾಗಿ ನಡೆಸಿಕೊಳ್ಳುತ್ತಿದ್ದ. ಅದನ್ನು ನೋಡಿ ಸಹಿಸಿಕೊಳ್ಳಲಾರದೆ ಸೌರಹಾಬಾಯಿ ಶತ್ರುಗಳ ಜೊತೆ ಸೇರಿಕೊಳ್ಳುತ್ತಾಳೆ. ಹೀಗಿರುವಾಗ ಒಂದು ದಿನ ಶಿವಾಜಿಗೆ ರಕ್ತವಾಂತಿಯಾಗಿ ನೋಡು ನೋಡುತ್ತಿದ್ದಂತೆ ಶಿವಾಜಿ ಹಾಸಿಗೆಯ ಮೇಲೆ ಕುಸಿದು ಬಿದ್ದು ವಿಧಿವಶರಾಗುತ್ತಾರೆ. ಶಿವಾಜಿಯ ಮೇಲಿನ ಅಸಮಾಧಾನದಿಂದಲೇ ಅವನ ಎರಡನೇ ಹೆಂಡತಿ ಸೌರಹಾಬಾಯಿ ವಿಷವನ್ನು ಹಾಕಿ ಸಾಯಿಸಿದಳು ಎಂದು ಕೆಲ ಇತಿಹಾಸಕಾರರು ಹೇಳುತ್ತಾರೆ. ಆದರೆ ಅದಕ್ಕೆ ಯಾವುದೇ ನಿಖರವಾದ ಪುರಾವೆಗಳಿಲ್ಲ. ಶಿವಾಜಿಯ ಅಂತ್ಯ ವಿಷಪ್ರವಾಸದಿಂದಲೇ ಆಯಿತೇ ಇಲ್ಲ ತೀವ್ರ ಅನಾರೋಗ್ಯದಿಂದಲೇ ಆಯಿತೇ, ಇದು ಇಂದಿಗೂ ನಿಗೂಢ ರಹಸ್ಯವಾಗಿದೆ. ಸ್ನೇಹಿತರೆ, ಭಾರತದ ಮಹಾನ್ ರಾಜರ ಪಟ್ಟಿಯಲ್ಲಿ ಶಿವಾಜಿಯದ್ದು ಅತಿ ಶ್ರೇಷ್ಠವಾದ ವ್ಯಕ್ತಿತ್ವ. ಶಿವಾಜಿಗೆ ಶಿವಾಜಿಯೇ ಸರಿಸಾಟಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.